ರಕ್ಷಣೆ ಬಗ್ಗೆ ಕೋವಿಯನ್ನ ಈ ಮೊದಲಿಂದ ಹೊಂದಿಕೊಂಡಿದ್ದ ಎಲ್ಲ ಕೃಷಿಕರು ಈಗ ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿಗಳ ಇತ್ತೀಚಿನ ಒಂದು ನಡವಳಿಕೆಯಿಂದ ಅತ್ಯಂತ ಆತಂಕಗೊಂಡಿದ್ದಾರೆ. ಅಂದರೆ ಹಿರಿಯರ ರಾಗಾಯಿತು ಇದ್ದ ಕೋವಿಯನ್ನ ಮೂರು ವರ್ಷಕ್ಕೊಮ್ಮೆ ಪರವಾನಗಿಯನ್ನು ನವೀಕರಣ ಮಾಡುವ ಒಂದು ಕಾರ್ಯಕ್ರಮ ಇತ್ತು. ಅದನ್ನು ಈಗ ಏಕಾಏಕಿ ನಿಮಗೆ ಅಗತ್ಯ ಇಲ್ಲ ಅನ್ನುವ ಕಾರಣ ನೀಡಿ, ಸಕಾರಣ ನೀಡದೆ ಅದನ್ನು ತಿರಸ್ಕೃತ ಮಾಡ್ತಾ ಇದ್ದಾರೆ. ಅದೇ ತಾಲೂಕು ಆಫೀಸ್ನಲ್ಲಿ ತಾಲೂಕು ದಂಡಾಧಿಕಾರಿಗಳು ನವೀಕರಣ ಮಾಡ್ತಾ ಇದ್ದಾರೆ, ಜಿಲ್ಲಾಧಿಕಾರಿಗಳು ಏಕಾಏಕಿ ಪೊಲೀಸ್ ರಿಪೋರ್ಟ್ನ ಆಧಾರದಲ್ಲಿ ಅದನ್ನು ತಡೆ ಹಿಡಿದಿದ್ದಾರೆ. ಇದು ಕೃಷಿಕರಿಗೆ ಮಾಡಿದ ಒಂದು ಅನ್ಯಾಯ ಅಂತೇಳಿ ನಾವು ಭಾವಿಸಿದ್ದೇವೆ. ಈ ಬಗ್ಗೆ ಜನರಿಗೆ ಸರಿಯಾದ ಮಾಹಿತಿ ನೀಡಲು ಮತ್ತು ಸರ್ಕಾರದ ಗಮನ ಪಡೆಯಲು ನಾವಿವತ್ತು Sulliaದಲ್ಲಿ ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸ್ತಾ ಇದ್ದೇವೆ. ಆಗಮಿಸಿದ ಬೆಳ್ಳಾರೆಯ ಬಳಕೆದಾರ ವೇದಿಕೆ ಅಧ್ಯಕ್ಷರಾದ ಶ್ರೀಮಾನ್ ಜಯಪ್ರಸಾದ್ ಜೋಶಿ ಅವರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ಎಲ್ಲ ಪತ್ರಕರ್ತ ಮಿತ್ರರು ನಮ್ಮ ಜೊತೆ ಇದ್ದಾರೆ. ಹಿರಿಯ ಪತ್ರಕರ್ತರಾದ ಗಂಗಾಧರ ಮಟ್ಟಿಯವರು ಕೂಡ ಇದ್ದಾರೆ. ಇವರನ್ನೆಲ್ಲರನ್ನ ಈ ಪತ್ರಿಕಾಗೋಷ್ಠಿಗೆ ನಾನು ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಮುಂದೆ ವೇದಿಕೆಯನ್ನ ಬಳಕೆದಾರ ಅಧ್ಯಕ್ಷರಾದ ಜಯಪ್ರಸಾದ್ ಜೋಶಿ ಅವರಿಗೆ ಬಿಟ್ಟುಕೊಡ್ತಾ ಇದ್ದೇನೆ.
ಎಲ್ಲ ಪತ್ರಿಕಾ
ಶರತ್ ಕುಮಾರ್ ಶುಂಠಿಬಾಡಿ ಅಂತ ನಾನು ಗುತ್ತಿಗೆದಾರ ಶುಂಠಿಬಾಡಿ.
ಪತ್ರಿಕಾ ಮಾಧ್ಯಮ ಮಾಧ್ಯಮದವರಿಗೆ ನಮಸ್ಕಾರ. ಕೋವಿ ಪರವಾನಗಿದಾರರ ಪರವಾಗಿ ನಿಮಗೆಲ್ಲರಿಗೂ ಆರಂಭದಲ್ಲಿ ಕೃತಜ್ಞತೆ ಹೇಳಲಿಕ್ಕೆ ಬಯಸ್ತೇನೆ. ಯಾಕೆ ಹೇಳಿದರೆ ನಮ್ಮ ಕೋವಿ ಪರವಾನಗಿದಾರರದ್ದು ಇವತ್ತು ಸಮಸ್ಯೆ ಈಗ ನಮ್ಮ ದಳ ಸುಬ್ರಾಯ ಭಟ್ ಹೇಳಿದ ಹಾಗೆ ಅತಿರೇಕಕ್ಕೆ ಮುಟ್ಟಿದೆ. ಕೋವಿ ಪರವಾನಗಿದಾರರನ್ನು ಒಂದು ದಮನಿಸಿ ಅದನ್ನು ಒಂದು ವ್ಯವಸ್ಥಿತವಾಗಿ ಇನ್ನು ಕ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ಕೋವಿಯೇ ಇಲ್ಲ ಅಂತ ಹೇಳುವ ಒಂದು ವ್ಯವಸ್ಥೆ ಮಾಡುವ ಒಂದು ಹುನ್ನಾರ ಅಂತ, ಹುನ್ನಾರ ಅಂತಲ್ಲ, ಟೋಟಲಿ ಅಂತ ಒಂದು ವ್ಯವಸ್ಥೆಗೆ ಇವತ್ತು ಮುಟ್ಟುತ್ತಾ ಉಂಟು. ಹಾಗಾಗಿ ನಾವು ಇವತ್ತು ಕೋವಿ ಪರವಾನಗಿದಾರರು ಜಾಗೃತಿ ಆಗದಿದ್ರೆ ಇನ್ನು ಮುಂದೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೋವಿ ಅಂತ ಹೇಳುವಂಥದ್ದು ಉಳಿಲಿಕ್ಕಿಲ್ಲ. ರಕ್ಷ ಬೆಳೆ ರಕ್ಷಣೆ ಮತ್ತು ಆತ್ಮರಕ್ಷಣೆಗೆ ಕೋವಿ ಎಷ್ಟು ಅವಶ್ಯಕ ಅಂತ ಹೇಳಿ ಎಲ್ಲರಿಗೂ ಗೊತ್ತಿದ್ದ ವಿಚಾರ. ಹಾಗೆ ನಾನೀಗ ಅದರ ಮೇನ್ ಪಾಯಿಂಟ್ಗಳನ್ನು ನಿಮಗೆ ವಿವರಿಸಲಿಕ್ಕೆ ವಿವರಿಸ್ತೇನೆ. ಈಗ ಲೈಸೆನ್ಸ್ ದಕ್ಷಿಣ ಕನ್ನಡ ಜಿಲ್ಲಾ ಲೈಸೆನ್ಸಿಂಗ್ ಪ್ರಾಧಿಕಾರ ಎಷ್ಟೋ ವರ್ಷಗಳಿಂದ ಚಾಲ್ತಿಯಲ್ಲಿರುವ ಆಯುಧ ಹೇಳಿದರೆ ಕೋವಿ ಮತ್ತು ರಿವಾಲ್ವರ್ ಇತ್ಯಾದಿ ಪರವಾನಗಿಗಳ ನವೀಕರಣ ಅರ್ಜಿಗಳು ಮತ್ತು ಹೊಸ ಆಯುಧ ಪರವಾನಗಿ ಮಂಜೂರಾತಿ ಅರ್ಜಿಗಳನ್ನು ಕೆಲವು ತಿಂಗಳಿನಿಂದ ಈಚೆಗೆ ಸಕಾರಣವಿಲ್ಲದೆ ನಿಯಮಬಾಹಿರವಾಗಿ ಕೇವಲ ನೆಪಗಳಿಂದ ಸಾರಾಸಾಗಟು ತಿರಸ್ಕರಿಸಿಕೊಳ್ಳುತ್ತಿದ್ದು, ಇದ ಇದರಿಂದ ಅವಶ್ಯಕ ಪರವಾನಗಿದಾರರಿಗೆ ಅನ್ಯಾಯ ಮತ್ತು ಅಪಾರ ಹಾನಿಯಾಗುತ್ತಿದ್ದು, ಈ ಕುರಿತು ಸಂಬಂಧಿತರಿಗೆ ಮಾಧ್ಯಮಗಳ ಮೂಲಕ ತಲುಪಿಸಿ ಸಮಸ್ಯೆಯನ್ನು ಬಗೆಹರಿಸುವ ಬಗ್ಗೆ ಸಹಕರಿಸುವರೆ ನಾವು ಕೋರುತ್ತಾ ಈ ಪತ್ರಿಕಾಗೋಷ್ಠಿಯನ್ನು ಆರಂಭಿಸುತ್ತಿದ್ದೇವೆ.
ಈಗ ಎಲ್ಲರಿಗೂ ತಿಳಿದ ಹಾಗೆ ನಮ್ಮ ಜಿಲ್ಲೆಯಲ್ಲಿ ಹಲವಾರು ಬ್ರಿಟಿಷರ ಕಾಲದಿಂದಲೂ ಕೃಷಿ ಮತ್ತು ಆತ್ಮರಕ್ಷಣೆಗೆ ಆಡಳಿತದಿಂದ ಸೂಕ್ತ ಪರವಾನಗಿ ಪಡೆದು ಆಯುಧಗಳನ್ನು ಹೇಳಿದರೆ ಕೋವಿ ಮತ್ತು ರಿವಾಲ್ವರ್ ಇತ್ಯಾದಿ ಹೊಂದಿರುತ್ತಾರೆ. ಇದು ಕಾಲಕಾಲಕ್ಕೆ ಕ್ರಿಮಿನಲ್ ಕೇಸು ರಹಿತರಿಗೆ ಸುಗಮವಾಗಿ ನವೀಕರಣಗೊಳ್ಳುತ್ತಿತ್ತು. ಅಲ್ಲದೆ ಪರವಾನಗಿದಾರರಿಗೆ ವಯಸ್ಸಾದಲ್ಲಿ ಯಾ ಮೃತಪಟ್ಟಲ್ಲಿ ಅವರ ವಾರಿಸುದಾರ ಅರ್ಜಿ ಸಲ್ಲಿಸಿದಲ್ಲಿ ವರ್ಗಾವಣೆಯಾಗುತ್ತಿತ್ತು. ಇನ್ನು ಕೆಲವರು ಹೊಸ ಪರವಾನಗಿಗೆ ಅರ್ಜಿ ಸಲ್ಲಿಸಿ ಮಂಜೂರಾಗಿ ಆಯುಧಗಳನ್ನು ಪಡೆಯ ಹೊಂದುತ್ತಿದ್ದರು. ಇಂತಹ ಸುಗಮವಾದ ವ್ಯವಸ್ಥೆ ಎರಡು ಸಾವಿರದ ಇಪ್ಪತ್ತೈದರ ಮೇ ತಿಂಗಳವರೆಗೆ, ಹೇಳಿದರೆ ಒಂದು ನಾಲ್ಕು ತಿಂಗಳ ಮೊದಲವರೆಗೆ ಎಲ್ಲ ಸರಿ ಇತ್ತು, ರೂಢಿಯಿಂದ ನಡೆದು ಬರುತ್ತಿತ್ತು. ಜೂನ್ ಎರಡು ಸಾವಿರದ ಇಪ್ಪತ್ತೈದರಿಂದ ಈ ಕುರಿತು ಯಾವುದೇ ಕಾನೂನು ನಿಯಮ ಬದಲಾಗದಿದ್ದರು, ಮೊದಲಿನ ಹಾಗೆ ಕಾನೂನು ಉಂಟು, ಆದರೂ ನಮ್ಮ ದಕ್ಷಿಣ ಕನ್ನಡ ಲೈಸೆನ್ಸಿಂಗ್ ವ್ಯವಸ್ಥೆ ಎಲ್ಲ ಅರ್ಜಿಗಳನ್ನು ಹೇಳಿದರೆ ರಿನ್ಯೂವಲ್ ಮತ್ತೆ ಹೊಸ ಕೋವಿಗೆ ಇರುವ ಅರ್ಜಿಗಳನ್ನು ತಿರಸ್ಕರಿಸಿ ಪರವಾನಗಿದಾರರನ್ನು ದಮನಿಸುತ್ತಿದ್ದು, ಹೀಗೆ ಮುಂದುವರಿದಲ್ಲಿ ನಮ್ಮ ಜಿಲ್ಲೆ ಪರವಾನಗಿ ಇರುವ ಆಯುಧಗಳಿಲ್ಲದ ಜಿಲ್ಲೆಯಾಗಲಿದೆ ಎನ್ನುವುದರಲ್ಲಿ ಸಂದೇಹವಿಲ್ಲ. ಜೂನ್ ಎರಡು ಸಾವಿರದ ಇಪ್ಪತ್ತೈದರಿಂದ ಏಕಾಏಕಿಯಾಗಿ ದಕ್ಷಿಣ ಕನ್ನಡ ಜಿಲ್ಲಾ ಲೈಸೆನ್ಸಿಂಗ್ ಪ್ರಾಧಿಕಾರ ಎಷ್ಟೋ ವರ್ಷಗಳಿಂದ ಚಾಲ್ತಿಯಲ್ಲಿರುವ ಏನೂ ಕ್ರಿಮಿನಲ್ ಹಿನ್ನೆಲೆಗಳಿಲ್ಲದ ಕಾನೂನಿಗೆ ಅನುಗುಣವಾದ ಪರವಾನಗಿಗಳ ನವೀಕರಣ ಅರ್ಜಿಗಳು ಹಾಗೂ ಹೊಸ ಆಯುಧ ಪರವಾನಗಿ ಮಂಜೂರಾತಿ ಅರ್ಜಿಗಳನ್ನು ಸಕಾರಣವಿಲ್ಲದೆ ಪೊಲೀಸ್ ಇಲಾಖೆ ವಿನಾಕಾರಣ ಮುಂದೂಡುತ್ತಿರುವ ಕೇವಲ ನಿಯಮಬಾಹಿರ ನೆಪಗಳ ಕಾರಣಗಳಿಂದ ಸಾರಾಸಾಗೀಟಾಗಿ ತಿರಸ್ಕರಿಸಗೊಳ್ಳುತ್ತಿದ್ದು, ಇದರಿಂದ ಅವಶ್ಯಕ ಪರವಾನಗಿದಾರರಿಗೆ ಅಪಾರ ಹಾನಿ ಹಾಗೂ ಅನ್ಯಾಯವಾಗುತ್ತಿದೆ. ಪರವಾನಗಿಗಳನ್ನು ನೀಡುವಾಗ ಶುರುವಿನಲ್ಲಿ ಆಯುಧ ಕಾನೂನು ಮತ್ತು ನಿಯಮಗಳ ಪ್ರಕಾರ ಹಲವು ಮಾನದಂಡಗಳು, ಪರೀಕ್ಷಣಗಳನ್ನು ನಡೆಸಿ ಅರ್ಜಿದಾರರಿಗೆ ಅರ್ಹತೆ ಮತ್ತು ಆಯುಧದ ಅವಶ್ಯಕತೆ ಇದ್ದಲ್ಲಿ ಮಾತ್ರ ನೀಡಲಾಗುತ್ತದೆ. ಹಾಗೆ ಅಂತಿದ್ದರೂ ಹಾಲಿ ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ತನ್ನದೇ ಧೋರಣೆಯಿಂದ ಅಂತಹ ನಿಯಮಬದ್ಧ ಪರವಾನಗಿಗಳ ನವೀಕರಣವನ್ನು ಕೂಡ ನಿರಾಕರಿಸುತ್ತಿರುವುದು ಖೇದಕರ ಮತ್ತು ಸಮಾಜ ವಿರೋಧಿ ನೀತಿಯಾಗಿದೆ. ಈ ಕ್ರಮ ಜಿಲ್ಲೆಯಲ್ಲಿ ಸಮಾಜಘಾತುಕರಿಂದ ನಡೆದ ಶಾಂತಿಭಂಗ ಕೃತ್ಯಗಳಿಂದ ಎಂದು ಹೇಳಲಾಗುತ್ತಿದೆ. ಆದರೆ ಇಂಥ ಪ್ರಕರಣಗಳು ನಡೆದದ್ದು ಕತ್ತಿ, ತಳವಾರು ಇತ್ಯಾದಿ ಆಯುಧಗಳಿಂದ ಹೊರತು ಮೇಲೆ ಹೇಳಿದ ಕೃಷಿ ಮತ್ತು ಆತ್ಮರಕ್ಷಣೆಗೆ ಪರವಾನಗಿ ಜೊತೆ ಹೊಂದಿದ ಆಯುಧಗಳಿಂದಲ್ಲ ಎಂಬುದು ಗಮನಾರ್ಹ. ಜಿಲ್ಲೆಯ ಯಾವುದೇ ಪರವಾನಗಿದಾರರು ತನ್ನ ಆಯುಧದಲ್ಲಿ ಸಾರ್ವಜನಿಕ ಶಾಂತಿಭಂಗ, ಯಾವುದೇ ಗಲಾಟೆ ಸಂಘರ್ಷಗಳಲ್ಲಿ ತೊಡಸಿಕೊಂಡಿರುವ ತೊಡಸಿಕೊಂಡಿರುವ ಉದಾಹರಣೆಗಳು ಇರುವುದಿಲ್ಲ. ಆದ್ದರಿಂದ ಶಾಂತಿ ಮತ್ತು ಸುವ್ಯವಸ್ಥೆಯ ನೆಪದಲ್ಲಿ ಪರವಾನಗಿದಾರರ ಮೇಲೆ ಗದಾಪ್ರವಾಹವು ಖಂಡನೀಯ.
ದಕ್ಷಿಣ ಕನ್ನಡ ಜಿಲ್ಲೆಯ ಬಹುತೇಕ ಜನರು ಕೃಷಿ ಪದ್ಧತಿಯನ್ನು ಅವಲಂಬಿಸಿಕೊಂಡು ಜೀವನ ನಡೆಸುತ್ತಿದ್ದು, ಒಂದೆಡೆ ಕೃಷಿಗೆ ಎಲೆ ಚುಕ್ಕೆ, ಹಳದಿ ರೋಗ, ಬೇರುಹುಳ ಇತ್ಯಾದಿ ಹಲವು ಬಾಧೆಗಳು ಹಾಗೂ ಅತಿವೃಷ್ಟಿ, ಅನಾವೃಷ್ಟಿಯಿಂದ ಕೃಷಿಕರು ತೊಂದರೆ ಅನುಭವಿಸುತ್ತಿದ್ದಾರೆ. ಇನ್ನೊಂದೆಡೆ ಕೃಷಿ ಭೂಮಿಗೆ ಆನೆ ದಾಳಿ, ಕಾಡು ಕೋಣ, ಹಂದಿ ಮಂಗಗಳ ದಾವಳಿಯಿಂದ ಕೃಷಿಕರು ನಲುಗುತ್ತಿರುವುದು ಸರ್ವೇ ಸಾಮಾನ್ಯವಾಗಿದೆ. ಕೃಷಿಕರ ತೋಟಗಳಿಗೆ ಕಾಡು ಪ್ರಾಣಿಗಳ ಅವ್ಯಾಹತ ಹಾಳಿಯಿಂದ ದಾಳಿಯಿಂದ ಕೃಷಿಕರು ಜೀವನ ನಡೆಸುತ್ತಿರುವುದೇ ಹರಸಾಹಸವಾಗಿರುತ್ತದೆ. ಸಾಮಾನ್ಯವಾಗಿ ಕೃಷಿಕ ತನ್ನ ಆಯುಧಗಳಿಂದ ಶಬ್ದ ಮಾಡಿ ಬೆದರಿಸಿ ಕಾಡು ಪ್ರಾಣಿಗಳನ್ನು ಓಡಿಸುವುದು ಪರಿಪಾಠವಾಗಿತ್ತು. ಆದರೆ ಈಗ ಈಗಿನ ಜಿಲ್ಲಾಡಳಿತದ ಧೋರಣೆಯಿಂದ ಅರ್ಜಿದಾರರ ಕೃಷಿ ವ್ಯವಸ್ಥೆಯು ಕಾಡು ಪ್ರಾಣಿಗಳ ಪಾಲಾಗುತ್ತಿದ್ದು, ಕೃಷಿಕರು ಅನಿವ ಅನಿವಾರ್ಯವಾಗಿ ರಸ್ತೆಗೆ ಬೀಳುವ ಸನ್ನಿವೇಶ ಎದುರಾಗಲಿದೆ. ಆದ್ದರಿಂದ ಕೃಷಿ ಮತ್ತು ಆತ್ಮರಕ್ಷಣೆಗಾಗಿ ಆಯುಧಗಳು ಅತಿ ಅವಶ್ಯವಾಗಿರುತ್ತದೆ. ಈ ಮೊದಲು ಅರ್ಜಿದಾರರ ಹೊಸ ಪರವಾನಗಿ ಮಂಜೂರಾತಿಗಾಗಿ ಜಿಲ್ಲಾ ಪ್ರಾಧಿಕಾರಕ್ಕೆ ಬರುವ ಅರ್ಜಿಗಳನ್ನು ಮೂರು ಇಲಾಖೆಗಳಿಗೆ ಅಂದರೆ ಪೊಲೀಸು, ಅರಣ್ಯ, ಕಂದಾಯ ಇಲಾಖೆಗೆ ಕಳಿಸಿ ಇಲಾಖಾ ವರದಿಯನ್ನು ಪಡೆದುಕೊಂಡು ಜಿಲ್ಲಾ ಪ್ರಾಧಿಕಾರವು ಅರ್ಹತೆ ಮೇರೆಗೆ ಮಂಜೂರುಗೊಳಿಸಲಾಗುತ್ತಿತ್ತು. ಅಂತೆಯೇ ನವೀ ನವೀಕರಣ ಹೇಳಿದರೆ ರಿನ್ಯೂವಲ್ಲಿಗೆ ಸಲ್ಲಿಸಿದ ಅರ್ಜಿಯನ್ನು ನೇರವಾಗಿ ತಕ್ಷಣವೇ ನವೀಕರಿಸಲಾಗುತ್ತಿತ್ತು. ಆದರೆ ಈಗ ಜಿಲ್ಲಾ ಪ್ರಾಧಿಕಾರ ನವೀಕರಣಕ್ಕಾಗಿ ಸಲ್ಲಿಸಿದ ಅರ್ಜಿಯನ್ನು ಕೂಡ ವರದಿಗಾಗಿ ಮೂರು ಅಂದರೆ ಪೊಲೀಸು, ಅರಣ್ಯ, ಕಂದಾಯ ಇಲಾಖೆಗೆ ಕಳಿಸಲಾಗುತ್ತಿದೆ. ಆದರೆ ಪೊಲೀಸ್ ಇಲಾಖೆಯು ಮಂಜೂರಾತಿಯ ನವೀಕರಣದ ಅರ್ಜಿಗಳನ್ನು ಸಾರಾಸಾಗಡು ಶಿಫ ಶಿಫಾರಸುಗೈಯದೆ ಯಾವುದೇ ಸಕಾರಣಗಳನ್ನು ಕೂಡ ನೀಡದೆ ಪ್ರತಿಕೂಲ ವರದಿ ಸಲ್ಲಿಸುತ್ತಿರುವುದು ಕಂಡುಬರುತ್ತದೆ. ಈ ಕಾರಣವನ್ನು ಎದುರಿಟ್ಟು ಲೈಸೆನ್ಸಿಂಗ್ ಪ್ರಾಧಿಕಾರವು ಹೇಳಿದರೆ ಪೊಲೀಸ್ ಇಲಾಖೆಯು ಶಿಫಾರಸುಗೈಯದ ಹಿನ್ನೆಲೆಯಲ್ಲಿ ಅರ್ಜಿಗಳನ್ನು ತಿರಸ್ಕರಿಸಗೊಳಿಸುತ್ತಿದ್ದು, ಅಂತೆಯೇ ಸದರಿ ಆಯುಧಗಳನ್ನು ಸಂಬಂಧಪಟ್ಟ ಪೊಲೀಸ್ ಠಾಣೆಯ ಡೀಲರ್ಗಳಲ್ಲಿ ಡೆಪಾಸಿಟ್ ಇಡಲು ನಿರ್ದೇಶಿಸುತ್ತಿದೆ. ಅಲ್ಲದೆ ಪೊಲೀಸ್ ಇಲಾಖೆಯು ಅರ್ಜಿದಾರನು ತನ್ನ ಕೃಷಿ ಭೂಮಿಗೆ ಕಾಡು ಪ್ರಾಣಿಗಳಿಂದ ಬೆಳೆ ಹಾನಿ ಸಂಭವಿಸುತ್ತಿರುವ ಬಗ್ಗೆ ದಾಖಲೆ ಹಾಗೂ ಸತತ ಐದು ವರ್ಷಗಳಿಂದ ಅರಣ್ಯ ಇಲಾಖೆಯಿಂದ ಬೆಳೆ ಪರಿಹಾರ ಪಡೆಕೊಂಡಿದ್ದಲ್ಲಿ ಮಾತ್ರ ಶಿಫಾರಸುಗೈಯುವುದು ಎನ್ನಲಾಗುತ್ತಿದ್ದು, ಅಂತೆಯೇ ಲೈಸೆನ್ಸಿಂಗ್ ಪ್ರಾಧಿಕಾರವು ತನ್ನ ಹಿಂಬರಹದಲ್ಲಿ ಅರ್ಜಿದಾರರು ಬೆಳೆ ಹಾನಿಯಾದ ಬಗ್ಗೆ ದಾಖಲೆಯ ಪರಿಹಾರದ ವಿವರಗಳನ್ನು ಪೊಲೀಸ್ ಇಲಾಖೆಗೆ ಸಲ್ಲಿಸದ ಹಿನ್ನೆಲೆಯಲ್ಲಿ ಪೊಲೀಸ್ ಇಲಾಖೆಯು ಶಿಫಾರಸುಗೈಯದಿರುವ ಕಾರಣಗಳನ್ನು ಮುಂದಿಟ್ಟು ಪರವಾನಗಿ ಮಂಜೂರಾತಿಯ ನವೀಕರಣದ ಅರ್ಜಿಯನ್ನು ತಿರಸ್ಕೃತಗೊಳಿಸಿ ಆಯುಧವನ್ನು ಡಿಪಾಸಿಟ್ ಇಡಲು ನಿರ್ದೇಶಿಸುವುದು ಈಗ ಸರ್ವೇ ಸಾಮಾನ್ಯವಾಗಿದೆ. ಆದರೆ ಕೃಷಿಕರ ತೋಟಗಳಿಗೆ ಕಾಡು ಪ್ರಾಣಿಗಳು ಸತತವಾಗಿ ಆ ದಿನಂಪ್ರತಿ ಎಂಬಂತೆ ಲಗ್ಗೆ ಇಡುತ್ತಿದ್ದು, ಅರಣ್ಯ ಇಲಾಖೆಗೆ ದಿನವಹಿ ಪರಿಹಾರಕ್ಕಾಗಿ ಅರ್ಜಿ ಮಾಡುವ ಕಾರ್ಯ ಕೃಷಿಕರಿಂದ ಅಸಾಧ್ಯ. ತಮ್ಮ ತಮ್ಮ ತೋಟಗಳ ಬೆಳೆ ರಕ್ಷಣೆಗೆ ಪ್ರಾಣಿಗಳನ್ನು ತಮ್ಮ ಆಯುಧಗಳಿಂದಲೇ ಬೆದರಿಸಿ ಓಡಿಸುವುದು ಸಾಮಾನ್ಯ ವಿಚಾರವಾಗಿದ್ದು, ಬೆಳೆ ಹಾನಿ ಪರಿಹಾರ ದಾಖಲೆ ನೀಡಿಲ್ಲ ಎಂಬ ಕಾರಣ ನೀಡುತ್ತಿರುವುದು ಒಪ್ಪತಕ್ಕ ವಿಷಯವಲ್ಲ. ಸಾಮಾನ್ಯವಾಗಿ ಕೃಷಿಕ ಅರ್ಜಿದಾರ ಕ್ರಿಮಿನಲ್ ಹಿನ್ನೆಲೆ ಹೊಂದಿದ್ದಲ್ಲಿ ಪರವಾನಗಿಯನ್ನು ಶಿಫಾರಸುಗೈಯದಿರುವುದು ಒಪ್ಪತಕ್ಕ ವಿಚಾರವಾಗಿದೆ. ಅದು ಬಿಟ್ಟು ಬೇರೆ ಯಾವುದೇ ಸಂಬಂಧವಿರದ ಕಾರಣದಡಿ ಶಿಫಾರಸನ್ನು ಮಾಡದೆ ಪೊಲೀಸ್ ಇಲಾಖೆ ವರದಿ ಕಳಿಸುತ್ತಿರುವುದು ಕೃಷಿಕರಿಗೆ, ಅರ್ಜಿದಾರರಿಗೆ ಮಾರಕವೆನಿಸುತ್ತಿದೆ. ಅದೂ ಅಲ್ಲದೆ ಪೊಲೀಸ್ ಇಲಾಖೆಯು ತನ್ನ ವ್ಯಾಪ್ತಿಯನ್ನು ಮೀರಿ ಅರಣ್ಯ ಇಲಾಖೆಯಿಂದ ಬೆಳೆ ನಾಶದ ಬಗ್ಗೆ ದಾಖಲೆ ಯಾ ಪರಿಹಾರದ ಬಗ್ಗೆ ವಿವರ ಕೋರುವುದಲ್ಲದೆ, ಇದೀಗ ಕೃಷಿಕನ ಜಮೀನು ರಾಜರಸ್ತೆ, ರಾಷ್ಟ್ರೀಯ ಹೆದ್ದಾರಿಯಿಂದ ಎಷ್ಟು ದೂರ ಇದೆ ಎಂದು ಕೇಳಲು ಆರಂಭಿಸಿರುವುದು ವಿಚಿತ್ರವಾಗಿದೆ. ಅದೂ ಅಲ್ಲದೆ ನವೀಕರಣ ಅವಧಿಯನ್ನು ನಿಯಮ ಪ್ರಕಾರದ ಐದು ವರ್ಷಗಳ ಅವಧಿಯನ್ನು ವಿನಾಕಾರಣ ಎರಡು ವರ್ಷಕ್ಕೆ ತಗ್ಗಿಸಿದ್ದು ಅನ್ಯಾಯ ಹಾಗೂ ಕಾನೂನು ಬಾಹಿರ. ಪರವಾನಗಿ ಮಂಜೂರಾತಿ ನವೀಕರಣಗಳ ನಿರಾಕರಣೆ ಆಯುಧ ಕಾನೂನು ಸಾವಿರದ ಒಂಬೈನೂರ ಐವತ್ತೊಂಬತ್ತು ಮತ್ತು ನಿಯಮಗಳು ಎರಡು ಸಾವಿರದ ಹದಿನಾರು ವಿಧಿಸಿದ ಚೌಕಟ್ಟಿನೊಳಗೆ ಮಾತ್ರ ಸಾಧ್ಯ. ಇದನ್ನು ಹತ್ತು ಹಲವು ಮಾನ್ಯ ಉಚ್ಚ ನ್ಯಾಯಾಲಯಗಳ ಆದೇಶಗಳು ಸಾರಿ ಹೇಳಿವೆ. ಅಲ್ಲ, ಆದಾಗ್ಯೂ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸದರಿ ನಿಯಮಗಳಿಗೆ ಹೊರತಾದ ಕಾರಣ ನೀಡಿ ನಿರಾಕರಿಸುತ್ತಿರುವುದು ಖಂಡನೀಯ. ಇತ್ತೀಚೆಗೆ ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸ್ ಆಡಳಿತದಿಂದ ಓರ್ವರ ಪರವಾನಗಿ ಕೋರಿಕೆ ನಿರಾಕರಿಸಲ್ಪಟ್ಟಿತ್ತು. ಇದನ್ನು ಅರ್ಜಿದಾರ ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ ನ್ಯೂಟ್ರಲ್ ಸೈಟೇಷನ್ ಎರಡು ಸಾವಿರದ ಇಪ್ಪತ್ತೈದು ಕೆ ಎಚ್ ಸಿ ನಲವತ್ತೈದು ಐನೂರ ಐವತ್ತೈದು ರಿಟ್ ಪಿಟಿಷನ್ ನಂಬರ್ ಮೂವತ್ತು ಐನೂರ ಮೂವತ್ತೆರಡು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಪ್ರಶ್ನಿ ಪ್ರಕಾರ ಪ್ರಶ್ನಿಸಿದ್ದು, ಮಾನ್ಯ ನ್ಯಾಯಾಲಯ ದಕ್ಷಿಣ ಕನ್ನಡ ಜಿಲ್ಲಾ ಆಡಳಿತ ತಿರಸ್ಕರಿಸಿದ ಹಿಂಬರಹವನ್ನು ರದ್ದುಪಡಿಸಿ ಅರ್ಜಿದಾರನ ಅರ್ಜಿಯನ್ನು ಎತ್ತಿ ಹಿಡಿದು ಪರವಾನಗಿ ನೀಡುವಂತೆ ನಿರ್ದೇಶಿಸಿದೆ. ಇದು ಒಂದು ತಿಂಗಳ ಹಿಂದೆ ಆದ ಆದೇಶ. ಇದರಿಂದಲೂ ದಕ್ಷಿಣ ಕನ್ನಡ ಆಡಳಿತದ ಆಯುಧ ಪರವಾನಗಿ ಬಗೆಗಿನ ಹಾಲಿ ಧೋರಣೆ ಸರಿಯಲ್ಲ, ನಿಯಮಬಾಹಿರ ಎಂದು ಸಾಬೀತಾಗುತ್ತದೆ. ಈ ಹಿಂದೆ ಚುನಾವಣಾ ಸಮಯದಲ್ಲಿ ಆಯುಧ ಡೆಪಾಸಿಟ್ ಇಡುವರೆ ಕಡ್ಡಾಯವಿದ್ದು, ಇದನ್ನು ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ ಪ್ರಶ್ನಿಸಿ ಪರವಾನಗಿದಾರರ ಪರ ತೀರ್ಪು ಬಂದಿದ್ದು ನ್ಯಾಯ ಸಿಕ್ಕಿದೆ. ಅಲ್ಲದೆ ನ್ಯಾಯಾಲಯ ದಕ್ಷಿಣ ಕನ್ನಡ ಜಿಲ್ಲಾ ಲೈಸೆನ್ಸಿಂಗ್ ಪ್ರಾಧಿಕಾರದ ನ್ಯಾಯಬಾಹಿರ ಕ್ರಮವನ್ನು ಕಟುವಾಗಿ ಖಂಡಿಸಿದ್ದು ಇಲ್ಲಿ ಉಲ್ಲೇಖನೀಯ. ಈ ಅನ್ಯಾಯದ ಪರವಾನಗಿದಾರರನ್ನು ದಮನಿಸುವ ಕ್ರಮದ ವಿರುದ್ಧ ಧ್ವನಿ ಎತ್ತಲು, ಹಕ್ಕೊತ್ತಾಯ ನಡೆಸಲು ಪರವಾನಗಿದಾರರೆಲ್ಲರೂ ಏಕಮನಸ್ಸಿನಿಂದ ಒಗ್ಗಟ್ಟಾಗಬೇಕು ಎಂದು ಕರೆ ನೀಡುತ್ತೇವೆ. ನನ್ನ ಲೈಸೆನ್ಸ್ ಇನ್ನು ರಿನ್ಯೂವಲ್ಗೆ ಸಮಯ ಉಂಟು, ನನಗೆ ತಾಲೂಕು ಲೈಸೆನ್ಸ್, ಆದ್ದರಿಂದ ಸಮಸ್ಯೆ ಇಲ್ಲ ಎಂದು ಯಾರೂ ನಿಶ್ಚಿಂತೆಯಿಂದಿರಲು ಸಾಧ್ಯವಿಲ್ಲ. ಎಲ್ಲರಿಗೂ ಇದು ಒಂದು ದಿನ ಅನ್ವಯ ಆಗುತ್ತದೆ ಎಂದು ಎಚ್ಚೆತ್ತುಕೊಳ್ಳಬೇಕು. ಇಲ್ಲದಿದ್ದರೆ ಪರವಾನಗಿದಾರರು ಯಾರೂ ಇಲ್ಲದೆ ನಮ್ಮ ಹಳೆ ಆಯುಧವನ್ನು ಕೊಳ್ಳಲು ಗಿರಾಕಿ ಕೂಡ ಇಲ್ಲ ಎಂದಾಗಬಹುದು. ನಮ್ಮಲ್ಲಿ ಆಯುಧವಿಲ್ಲದಿದ್ದರೆ ಕಾಡು ಪ್ರಾಣಿ ಪ್ರಾಣಿಗಳಿಂದ ರಕ್ಷಿಸಿಕೊಳ್ಳಲು ಸಾಧ್ಯವಿಲ್ಲ. ಅಲ್ಲದೆ ಆಯುಧವಿಲ್ಲದಿರುವ ವಿಷಯ ಜನಜನಿತವಾದಾಗ ಮನೆ ಮನೆಗಳಿಂದ ದರೋಡೆಕಾರರು ದೋಚುವ ಸಂಭವವಿದೆ. ಆಯುಧವಿಲ್ಲದಿದ್ದರೆ ಪ್ರತ್ಯಕ್ಷ ಹಾಗೂ ಪರೋಕ್ಷ ಹಾನಿಗಳಿವೆ.
ಈ ಸಮಸ್ಯೆಗೆ ಸೂಕ್ತ ಪರಿಹಾರ ಕಂಡುಕೊಳ್ಳಲು ನಾವು ಪ್ರಥಮ ಹಂತವಾಗಿ ಪತ್ರಿಕಾಗೋಷ್ಠಿಯ ಮೂಲಕ ಜನಜಾಗೃತಿಯನ್ನು ಹಮ್ಮಿಕೊಂಡದ್ದಾಗಿದೆ. ಎರಡನೇ ಹಂತದ ಹಂತವಾಗಿ ಸರಕಾರ ಜನಪ್ರತಿನಿಧಿಗಳಿಗೆ ಮನವಿ ನೀಡಿ ಹಕ್ಕೊತ್ತಾಯ ಸಲ್ಲಿಸಿ ಜನಪ್ರತಿನಿಧಿಗಳ ಉಪಸ್ಥಿತಿಯಲ್ಲಿ ಅಧಿಕಾರಿಗಳೊಂದಿಗೆ ಮುಖಾಮುಖಿ ಮತ್ತು ಹಕ್ಕೊತ್ತಾಯ ನಡೆಸಲು ಆಗ್ರಹಿಸಲಿದ್ದೇವೆ. ಮತ್ತು ಅನ್ಯಾಯ ಮತ್ತು ದಮನ ಮುಂದುವರಿದಲ್ಲಿ ಸಾಮೂಹಿಕವಾಗಿ ನ್ಯಾಯಾಲಯದ ಮೊರೆ ಮತ್ತು ಇನ್ನಿತರ ಸಾಧ್ಯ ಪರಿಹಾರಗಳನ್ನು ಹಮ್ಮಿಕೊಳ್ಳುವುದು ಅನಿವಾರ್ಯವಾಗುತ್ತದೆ. ಹಂತ ಹಂತವಾಗಿ ಹಕ್ಕೊತ್ತಾಯ ನಡೆಸುವ ಯೋಜಿಸಲಾಗಿದೆ. ಪರವಾನಗಿದಾರರ ಈ ಅಳಲನ್ನು ತಮ್ಮ ಮಾಧ್ಯಮಗಳ ಮೂಲಕ ವ್ಯಾಪಕ ಪ್ರಚಾರ ನೀಡಿ ತನ್ಮೂಲಕ ಸಂಬಂಧಪಟ್ಟವರಿಗೆ ತಲುಪಿ ಸರಕಾರ ಹಾಗೂ ಮತ್ತು ಜಿಲ್ಲಾ ಲೈಸೆನ್ಸಿಂಗ್ ಪ್ರಾಧಿಕಾರ ಪರವಾನಗಿ ಮಂಜೂರಾತಿ ಪ್ರಕ್ರಿಯೆಯ ನವೀಕರಣ ಸಂಬಂಧ ಸಂದರ್ಭದಲ್ಲಿ ಕಾನೂನು ಚೌಕಟ್ಟಿನೊಳಗೆ ಸರ ಸರಳೀಕರಣಗೊಳಿಸುವುದರೊಂದಿಗೆ ಪರವಾನಗಿದಾರರಿಗೆ ಆಯುಧ ಹೊಂದುವ ಹಕ್ಕನ್ನು ಯಾವ ತೆರನಾಗಿ ಮೊಟಕುಗೊಳಿಸದೆ ತಕ್ಷಣವೇ ಎಲ್ಲ ಅರ್ಜಿದಾರರ ಬೇಡಿಕೆಯಂತೆ ಪರವಾನಗಿ ಮಂಜೂರಾತಿ ನವೀಕರಣ ವ್ಯವಸ್ಥೆಯನ್ನು ತಕ್ಷಣ ಕೈಗೆತ್ತಿಕೊಳ್ಳಲು ಹಾಗೂ ಈಗಾಗಲೇ ತಿರಸ್ಕೃತವಾದ ಪರವಾನಗಿಗಳನ್ನು ಪುನರ್ ಪರಿಶೀಲಿಸುವಂತೆ ಮತ್ತು ನ್ಯಾಯ ಒದಗುವರೆ ತಾವುಗಳು ಕರ ಕಾರಣೀಭೂತರಾಗುವಂತೆ ಜಿಲ್ಲೆಯ ಸಮಸ್ತ ಆಯುಧ ಪರವಾನಗಿದಾರರ ಪರವಾಗಿ ನಾವು ಇಲ್ಲಿ ಕೋರುತ್ತಿದ್ದೇವೆ. ಇದ್ರೆ ಪೊಲೀಸ್ ಇಲಾಖೆಯ ತನಿಖೆ, ತಹಶೀಲ್ದಾರದ್ದು ತನಿಖೆ ಮತ್ತು ಅರಣ್ಯ ಇಲಾಖೆಗೆ ಮೊದಲು ಕಳಿಸ್ತಿರ್ಲಿಲ್ಲ. ಈಗ ಈಗ ಅರಣ್ಯ ಇಲಾಖೆಯದ್ದು ಸುಪ್ರೀಂ ಕೋರ್ಟಿನ ಆದೇಶ ಮತ್ತೆ ಅರಣ್ಯ ಇಲಾಖೆಯಿಂದ ಇಷ್ಟು ದೂರ ಅಂತ ಹೇಳುವುದನ್ನು ಕೇಳ್ತಾ ಇದ್ರು. ಹಾಗೆ ಹತ್ತು ಕಿಲೋಮೀಟರ್ ದೂರದ ಒಳಗಿದ್ದಕ್ಕೆ ಮಾತ್ರ ಅರಣ್ಯ ಇಲಾಖೆಯದ್ದು ಇದು ಕೇಳ್ತಿದ್ರು. ಆಗ ಲೈಸೆನ್ಸ್ ಸುಲಭವಾಗಿ ಸಿಗ್ತಿತ್ತು. ಯಾರಿಗೆ ಸಹ ಲೈಸೆನ್ಸ್ ನಿರಾಕರಿಸಿದ್ದು ಹೇಳಿದ್ರೆ ಇಲ್ಲಿ ಯಾರು ಎರಡು ಕ್ರಿಮಿನಲ್ ಹಿನ್ನೆಲೆ ಇದ್ದವರಿಗೆ ಮಾತ್ರ ರಿಜೆಕ್ಟ್ ಆಗ್ತಿತ್ತು ಹೊಸ ಲೈಸೆನ್ಸ್. ಮತ್ತೆ ರಿನ್ಯೂವಲ್ ಯಾವುದೇ ಸಮಸ್ಯೆ ಇರಲಿಲ್ಲ. ಯಾಕಂದ್ರೆ ಒಂದು ಲೈಸೆನ್ಸ್ ಒಬ್ಬನಿಗೆ ಕೊಡುವಾಗ ಅವನ ಎಲ್ಲವನ್ನು ಅರ್ಹತೆ ಮತ್ತೆ ಅವಶ್ಯಕತೆಯನ್ನು ನೋಡಿಕೊಡುದು. ಅದು ಪುನಃ ರಿನ್ಯೂವಲ್ ಆಗುವ ಮಾಡ್ಲಿಕ್ಕೆ ಅವನಿಗೆ ನೋಡಬೇಕಾದ್ದು ಅವ ಅದರಿಂದ ನಂತರ ಮೊದಲಿನ ರಿನ್ಯೂವಲ್ ನಂತರ ಏನಾದ್ರೂ ಕ್ರಿಮಿನಲ್ ಅಫೆನ್ಸ್ ಆಗಿದೆ ಅವನ ಕೈಯಿಂದ ಅಂತ ಹೇಳುದು ಮಾತ್ರ ನೋಡ್ಬೇಕಾದ್ದು. ಅದು ಬಿಟ್ಟು ಈಗ ಏನಾಗಿದೆ ಹೇಳಿದ್ರೆ ಪೊಲೀಸ್ ಇಲಾಖೆಯವರು ಅವನ ತೋಟಕ್ಕೆ ಆನೆ ಬಂದಿದೆ, ಆನೆ ಬರ್ಲಿಲ್ವಾ, ಅದು ಅವರಿಗೆ ಸಂಬಂಧ ಪಡದ ವಿಚಾರ ಪೊಲೀಸ್ ಇಲಾಖೆಗೆ. ಅವನ ತೋ ಹೇಳಿದ್ರೆ ಒಬ್ಬನಿಗೆ ಕೋವಿ ಅಥವಾ ರಿವಾಲ್ವರ್ ಅವನಿಗೆ ಬೇಕು ಅಂತ ಕಂಡ್ರೆ ಕೊಡಬೇಕು ಅಂತ ಹೇಳಿ ಎಲ್ಲಾ ಹೈಕೋರ್ಟ್ ಸುಪ್ರೀಂ ಕೋರ್ಟ್ ಹೇಳಿದೆ. ಹೇಳಿದ್ರೆ ಅಂತ ಸಾಕ. ಈಗ ನೋಡಿ, ನಿನ್ನೆ ಈಗ ನಡುಪೇಟೆಯಲ್ಲಿ ಎ ವಿ ನಾರಾಯಣ ಅಂತ ಹೇಳಿ ಕೊಂಬೆಟ್ಟಿನಲ್ಲಿ ಮನೆ, ಅವರ ಮನೆಗೆ ಅವರ ನಿನ್ನೆ ರಾತ್ರಿ ದರೋಡೆಕಾರರು ಬಂದು ಅವರನ್ನು ಕಟ್ಟಿ ಹಾಕಿ ದರೋಡೆ ಮಾಡಿದ್ದಾರೆ. ಇದು ನಿನ್ನೆ ನಡೆದ ಘಟನೆ ಪುತ್ತೂರು ನಡುಪೇಟೆಯಲ್ಲಿ ಒಂದು ವಿಚಾರ. ಇನ್ನೊಂದು ವಿಚಾರ, ಮಂಗಳೂರು ಪಚ್ಚನಾಡಿಯಲ್ಲಿ ಈಗ ನೀವು ಆನೆ ಬರುವುದು ಅಂತ ಹೇಳಿದ್ರೆ, ಈಗ ಮೊನ್ನೆ ಈ ಅರಣ್ಯ ಸಚಿವರು ಹೇಳಿದ್ದಾರೆ, Sullia ಇಡೀ ತಾಲೂಕಿನಲ್ಲಿ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಲ್ಲಾ ತಾಲೂಕಿನಲ್ಲಿ ಆನೆ ಬರ್ತದೆ ಅಂತ. ಮೊನ್ನೆ ಎಸ್ ಪಿ ಸ್ಟೇಟ್ಮೆಂಟ್ ಅಲ್ಲಿ ಎಲ್ಲ ದಿಕ್ಕಿಗೆ ಆನೆ ಬರುವುದಿಲ್ಲ ಅಂತ ಹೇಳುವ ಹಾಗೆ ಹೇಳಿದ್ದಾರೆ. ಆ ಆನೆ ಬ ಆನೆ ಬರುವಂತದ್ದು ಈಗ ಕೋವಿಯನ್ನು ತೆಕ್ಕೊಳ್ಳುವುದು, ಒಬ್ಬ ಆನೆ ಮೆಟ್ಟಿ ಕೊಂದು ಸತ್ತ ನಂತರ ಆ ಮನೆಗೆ ಕೋವಿ ಅಗತ್ಯ ಮತ್ತೆ ಇಲ್ಲ. ಆನೆ ಇಲ್ಲಿಗೆ ಬರ್ತದೆ ಅಂತ ಹೇಳಿ ಈಗ ಮೊನ್ನೆ ಕೇರಳದಲ್ಲಿ ಆನೆ ನಡುಪೇಟೆಯಲ್ಲಿ ಒಂದು ಮೂವತ್ತೈದು ಆನೆ, ನೀವು ವಿಡಿಯೋ ನೋಡಿರುವುದು, ಒಂದು ಮೂವತ್ತೈದು ಆನೆ ಬಂದಿದೆ. ಕಳೆದ ತಿಂಗಳ ಪಚ್ಚನಾಡಿಯಲ್ಲಿ ಒಂದು ಚಿರತೆ ಪೇಟೆ, ಮಂಗಳೂರು ಪೇಟೆಯಲ್ಲಿ ತಿರುಗಾಡ್ತಾ ಇತ್ತು, ಕಾಡು ಕೋಣ ಮತ್ತೆ ಚಿರತೆ. ಹಾಗಾಗಿ ಅಪಾಯ ಯಾವ ಹೊತ್ತಿನಲ್ಲಿ ಎಲ್ಲಿಗೆ ಬರಬಹುದು ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಈಗ ಚಿರತೆಗಳು, ಕಾಡು ಪ್ರಾಣಿಗಳು ಎಲ್ಲಾ ತೋಟಕ್ಕೆ ಬರ್ತದೆ. ಹೇಳಿದ್ರೆ ಬಂದ ಮತ್ತೆ ಅವನಿಗೆ ಅದರಲ್ಲಿ ಪರಿಹಾರ ಸಿಕ್ಕಿದ ಮತ್ತೆ ಅವನಿಗೆ ಮಾತ್ರ ಕೊಡುವುದು ಅಂತ ಹೇಳಿ ಆದ್ರೆ ಅವನಿಗೆ ಸಂಭಾವ್ಯ ಈಗ ಮರುದಿವಸ ಆನೆ ಬರ್ತದೆ ಅಂತ ಹೇಳಿ ಹೇಳುವಂತದ್ದು ಅವನಿಗೆ ಇದ್ರೆ ಅವನಿಗೆ ಸಿಕ್ಕುದಿಲ್ಲ. ಈಗ ಅವರು ಹೇಳುವ ಪ್ರಕಾರ ಆನೆ ಬಂದು ಅವನ ತೋಟಕ್ಕೆ ದಾಳಿ ಆಗಿರ್ಬೇಕು, ಆದ್ರೆ ಮಾತ್ರ ಸಿಕ್ಕುದು. ಆಗೇನು ಪ್ರಯೋಜನ ಅವನಿಗೆ? ಈಗ
ಅಂಥವರಿಗೆ ಅಂಥವರಿಗೆ ಕೊಡ್ತಾರೆ ಅಂತ ಅವರು ಹೇಳ್ತಾರೆ.
ಅಂತವರಿಗೆ ಕೊಡ್ತಾರೆ. ಅದ್ ಈಗ ಅವರದ್ದು ನಾವು ಈಗ ಅದಕ್ಕೆ ಪ್ರತಿ ವಿರೋಧಿಸುವುದು ಅದನ್ನೇ. ಅಂತವರಿಗೆ ಕೊಟ್ಟ ಕೊಟ್ಟು ಈಗ ಒಬ್ಬ ಆನೆ ಬಂದು ಒಬ್ಬನ ತೋಟವನ್ನು ಹಾಳು ಮಾಡಿ ಹೋದ ನಂತರ ಅವನಿಗೆ ಕೊಟ್ಟು ಸಹ ಪ್ರಯೋಜನ ಇಲ್ಲ. ಈಗ ಅವನಿಗೆ ಯಾರ ತೋಟಕ್ಕೆ ಈಗ ಒಂದು ಇವತ್ತೀಗ ಅರಣ್ಯವಾದ ಬದಿಯ ಒಬ್ಬನ ತೋಟದಲ್ಲಿ ಹಾಳು ಮಾಡಿದ ಆನೆ, ಅವನ ತೋಟದಲ್ಲಿ ತಿನ್ನುವುದು ಏನು ಉಳಿಯದಿದ್ರೆ ಮರುದಿವಸ ಬರುದು ಈಚೆ ಅವನ ತೋಟಕ್ಕೆ. ಅಷ್ಟೊತ್ತಿಗಾಗುವಾಗ ಈಚೆ ಅವನ ತೋಟಕ್ಕೆ ಅವನಿಗೆ ಒಂಥರ ಆಯುಧ ಇಲ್ಲದಿದ್ರೆ ಅವನದ್ದು ಮುಗಿದ ಮತ್ತೆ ಈಚೆ ತೋಟಕ್ಕೆ ಬರುದು. ಹೀಗೆ ಹೋಗಿ ಅವನ ತೋಟಕ್ಕೆ ಬಂದ ಮತ್ತೆ ಕೊಡುದು ಅಂತ ಹೇಳುದು ಸರಿಯಲ್ಲ, ಅದು ಖಂಡನೀಯ ಅಂತ ಹೇಳಿ ನಮ್ಮ ವಿಚಾರ.
ಈಗ ಜಿಲ್ಲೆಯಲ್ಲಿ ಮತ್ತು
ಐದು ಸಾವಿರದ ಹತ್ತಿರ ನಮ್ಮ ತಾಲೂಕಲ್ಲಿ ಇದೆ, ಜಿಲ್ಲೆಯಲ್ಲಿ ಸಾಧಾರಣ ಒಂದು ಇಪ್ಪತ್ತು ಸಾವಿರದ ಹತ್ತಿರ ಇದೆ. ಹೌದು, ಅದರಲ್ಲಿ ಈಗ ಪೊಲೀಸ್ ಕಮಿಷನರೇಟ್ ಇಂದು ಬೇರೆ ಉಂಟು ಹೇಳಿದ್ರೆ ಅದು ಜಿಲ್ಲೆಗೆ ಸಂಬಂಧ ಪಡುವುದಿಲ್ಲ. ಹ್ಮ್
ಪಿಸ್ತೂಲ್ ಇದು ಪೊಲೀಸ್ ಬೇರೆ ಬೇರೆ.
ಅದು ಸರಿಯಾದ ಮಾಹಿತಿ ಇಲ್ಲ.
ಈಗ ಸರ್ಕಾರದ ಮಟ್ಟಿಗೆ ಏನಾದರೂ ನೀವು ಅರಣ್ಯ ಸಚಿವರಿಗೆ ಆಗಲಿ, ಗಮನಕ್ಕೆ ಏನಾದರೂ ತಗೊಂಡಿದ್ದೀರಾ?
ಇಲ್ಲ, ಈಗ ನಾವು ಪ್ರಥಮ ಹಂತ ಈಗ ಶುರುವಾದದ್ದು, ಈಗ ಹೀಗೆ ರಿಜೆಕ್ಟ್ ಆಗ್ಲಿಕ್ಕೆ ಶುರುವಾದದ್ದು ಈಗ ಮೂರು ತಿಂಗಳಿಂದ. ಅದರಿಂದ ಮೊದಲು ಸರಿ ಇತ್ತು.
ಈಗ ನೀವು ಹೇಳ್ತೀರಾ ಮನೆ ಮನೆಗಳಿಂದ ದರೋಡೆಗಳು ಮುಂದಕ್ಕೆ ಹೆಚ್ಚಾಗಬಹುದು ಅಂತ.
ಹೌದು,
ಹಾಗಿರುವಾಗ ಈಗ ಕೋವಿಯನ್ನು ಕೊಟ್ಟು ಅದನ್ನು ಬಳಸಿದರೆ ಅದು ಅಪಾಯಕಾರಿ ಅಲ್ವಾ?
ಹೇಗೆ
ಈಗ ಆ ಸಂದರ್ಭದಲ್ಲಿ ಈಗ ನೀವು ಇಲ್ಲಿ ಹೇಳ್ತೀರಾ,
ಹ್ಮ್
ಅದಕ್ಕಾಗಿ ಆಯುಧಗಳು ಬೇಕು.
ಹ್ಮ್
ಅದನ್ನೆಲ್ಲಾದ್ರೂ ಬಳಸಿದ್ರೆ ಅದು ಅಪಾಯಕಾರಿ.
ಅಲ್ಲ, ಅಪಾಯಕಾರಿಯಾದರೂ ಸಹ ಅವನವನ ಜೀವಕ್ಕಿಂತ ಹೆಚ್ಚು ಬೇರೆ ಯಾವುದು ಪ್ರಾಧಾನ್ಯ ಅಲ್ಲ. ಈಗ ಅವನ ಆಸ್ತಿ ಮತ್ತು ಜೀವ ಮತ್ತೆ ಸೊತ್ತು ಅವನಿಗೆ ರಕ್ಷಣೆಗೆ ಹೇಳಿದ್ರೆ, ಈಗ ಈಗ ಮೊದಲೆಲ್ಲ ಹೇಗೆ ಹೇಳಿದ್ರೆ, ಈಗ ಉದಾಹರಣೆಗೆ ತೋಟಕ್ಕೆ ಹೋಗುವಾಗ ಕೋವಿಯನ್ನು ಹಿಡ್ಕೊಂಡು ಮಾಡಂಗೋಲು ಅಂತ ಹೇಳುವಲ್ಲಿ ಮಲಗುತ್ತಿದ್ರು. ಅವನಿಗೊಂದು ಧೈರ್ಯ ಕೋವಿ ಮಾತ್ರ ಮಾಡಂಗೋಲಿನಲ್ಲಿ. ಅಲ್ಲಿಗೆ ಹತ್ತು ಜನ ಬಂದರು ಸಹ ಆಗ ಜನಗಳಿಗೆ ಅವನ ಹತ್ರ ಆಯುಧ ಉಂಟು ಅಂತ ಗೊತ್ತಿದ್ರೆ ಅವನ ತೋಟಕ್ಕೆ ಬರ್ಲಿಕ್ಕೆ ಹೆದರುತ್ತಾರೆ. ಈಗ ನಾಳೆ ಈಗ ಕೋವಿ ಇದ್ದವನ ಮನೆಗೆ ಕೋವಿ ಇಲ್ಲ ಯಾರ ಹತ್ರ ಸಹ ಅಂತ ಆದ್ರೆ ಎಲ್ಲರಿಗೊಂದು ಧೈರ್ಯ ಹೆಚ್ಚು ಬರ್ತದೆ ಕಳ್ಳರಿಗೆ.
ಈಗ ಲೈಸೆನ್ಸ್ ಮರಣ ಹೊಂದಿದ್ದಾರೆ, ಅವ್ರ ಮಗನಿಗೆ ಅದನ್ನು
ನಾಳೆ ಹ್ಮ್ ಅದು ಕೊಡ್ಲೇಬೇಕು.
ಕೊಡ್ಲೇಬೇಕು
ಸೆಕ್ಷನ್ ರೂಲ್ ಇಪ್ಪತ್ತೈದರ ಪ್ರಕಾರ ಅವನಿಗೆ ಕೊಡಬೇಕು. ಮತ್ತೆ ಈಗ ಮೊನ್ನೆ ಹೈಕೋರ್ಟ್ ಸಹ ಅದೇ ಆದೇಶ ಮಾಡಿದೆ. ಈಗ ಮೊನ್ನೆ ಒಬ್ರು ಪೈಲಟ್
ಹೊಸ ಲೈಸೆನ್ಸ್ ಕೊಡ್ತಾರೆ, ಹೊಸ ಲೈಸೆನ್ಸ್.
ಹೊಸ ಲೈಸೆನ್ಸ್ ಕೊಡ್ತಾ ಇಲ್ಲ. ಅದಕ್ಕೆ ನಮ್ಮದೀಗ ಅದಕ್ಕೂ ನವೀಕರಣ ಮತ್ತೆ ವಾರಿಸುದಾರರಿಗೆ ಕೊಡದಿರುವ ಬಗ್ಗೆ ನಾವೀಗ
ಸರ್, ಈಗ ಅದರಲ್ಲಿ ಹುಟ್ಟಿದ ಮೇಲೆ ಇನ್ನೊಬ್ಬರಿಗೆ ಜಯ ಸಿಕ್ಕಿದೆ ಅಂತ ಆಗಿದೆ.
ಇದು ಹೌದು
ಈಗ ಅವರಿಗೆ ಲೈಸೆನ್ಸ್ ರಿನ್ಯೂವಲ್ ಆಗಿದೆ ಅವರು ಬಂದ ಮೇಲೆ
ಕೊಟ್ಟಿದ್ದಾರೆ. ಹೌದು, ಹೈಕೋರ್ಟಿನ ಆರ್ಡರ್ ಬಂದ ಮೇಲೆ ಕೊಟ್ಟಿದ್ದಾರೆ.
ಅದು ಅವತ್ತು ನಿಮ್ಮದು ಕೂಡ ಅದೇ ಹಾಗೆ ಡೆಮೋ.
ಹೌದು, ಅವ ಅವತ್ತದು ಇದು ಹೌದು
ನೀವು ಒಬ್ಬರು ಹೋರಾಟ ಮಾಡಿದಿರಿ, ನಿಮಗೆ ಜಯ ಸಿಕ್ಕಿದ್ದು ನಿಮ್ಮದು ಮನೆಯಲ್ಲಿ, ಬಾಕಿದೆಲ್ಲ ಡೆಮೋ.
ಹೌದು ಹೌದು ಬಾಕಿದ್ದವರು ಹೀಗೆ
ಯಾರ ಕೋರ್ಟಿಗೆ ಹೋಗ್ತಾರೆ ಅಂತವರಿಗೆ ಮಾತ್ರ.
ಆ ಕೋರ್ಟಿಗೆ ಹೋಗುವ ಪರಿಸ್ಥಿತಿ ಬರಬಾರದು ಅಂತ ಹೇಳಿ ನಾವೀಗ ಇವತ್ತೀಗ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಜನಜಾಗೃತಿ ಮಾಡಿ ಎಲ್ಲರೂ ಒಟ್ಟಾಗಿ ಒಂದು ಜನಪ್ರತಿನಿಧಿಗಳನ್ನು ಸೇರಿಸಿ ಅಧಿಕಾರಿಗಳೊಟ್ಟಿಗೆ ಮುಖಾಮುಖಿ ಮಾಡಿ, ಆಗ ಆ ಮುಖಾಮುಖಿಯಲ್ಲಿ ಯಾರಿಗೆ ಅವಶ್ಯಕತೆ ಉಂಟು ಅವರಿಗೆ ಒಂದು ಈಗ ಈ ಮೊದಲು ಎಲ್ಲರೂ ಸಾಲು ಸಾಲು ಹೋಗಿ ಯಾರು ಸಹ ತಕೊಳ್ಳಿಲ್ಲ. ಯಾರಿಗೆ ಅವಶ್ಯಕತೆ ಉಂಟು ಅಂತ ಹೇಳುವವರು ಮಾತ್ರ ತಕೊಂಡದ್ದು. ಯಾಕಂದ್ರೆ ಒಂದು ಕೋವಿ ಲೈಸೆನ್ಸ್ ಮಾಡಿಸಲಿಕ್ಕೆ ಖರ್ಚು ಸಹ ಉಂಟು, ಅದನ್ನು ಮೇಂಟೈನ್ ಮಾಡ್ಲಿಕ್ಕೆ ಖರ್ಚು ಉಂಟು. ಹಾಗಾಗಿ ಆ ಅವಶ್ಯಕತೆ ಇದ್ದವರಿಗೆ ಕೊಡ್ಲಿಕ್ಕೆ ನಾವೀಗ ಸಾ ಇದು ಸಾಮೂಹಿಕವಾಗಿ ಒಂದು ಹಕ್ಕೊತ್ತಾಯ ಮಾಡಿ ನಾವು ಕೇಳುದು. ಮತ್ತೆ ಆಗದಿದ್ರೆ ಹೈಕೋರ್ಟಿಗೆ.
ಈಗ ಉಡುಪಿ ಮತ್ತೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಾತ್ರ, ಮಡಿಕೇರಿಯಲ್ಲಿ ಕೊಡ್ತಾ ಇದ್ದಾರೆ.
ಮಡಿಕೇರಿಯಲ್ಲಿದ್ದರೆ ಬೇರೆ ಜಿಲ್ಲೆಗಳಲ್ಲಿ ಸಮಸ್ಯೆ ಇಲ್ಲ.
ದಕ್ಷಿಣ ಕನ್ನಡ ಮಾತ್ರ ಅಲ್ಲ.
ಹೌದು,
ಉಡುಪಿಯಲ್ಲೆಲ್ಲ
ಉಡುಪಿಯಲ್ಲ.
ಇದು ಪ್ರತಿಯೊಂದರದ್ದು ಪ್ರಯೋಗ ಮಾಡುವುದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ.
ಈಗ ಪೊಲೀಸ್ ಇಲ ಪೊಲೀಸ್ ಇಲಾಖೆಯಿಂದ ಏನಾದರೂ
ಶುರುವಿನ ಎಷ್ಟೋ ಬಂದಿದೆ ಕಾಗದಗಳು, ರಿಜೆಕ್ಟ್ ಇದು ತಿರಸ್ಕರಿಸಿದ್ದು ಕಾಗದಗಳು ಬಂದಿದೆ. ಅವರು ಅವರ
ಯಾವ ಕಾರಣ ಅಂತೇಳಿ ಯಾವ ಕಾರಣ ಅಂತೇಳಿ ತಿರಸ್ಕಾರ?
ಅಲ್ಲ ಕಾರಣ ಅವರು ಹೇಳುದು, ಈಗ ಅವರು ಹೇಳಿದ ಹಾಗೆ ನಿಮ್ಮ ತೋಟಕ್ಕೆ ಆನೆ ಬರ್ಲಿಲ್ಲ, ಪರಿಹಾರ ನೀವು ಪಡ್ಕೊಳ್ಳಿಲ್ಲ ಅಂತ ಹೇಳಿ.
ಪರಿಹಾರ ಪಡ್ಕೊಳ್ಳಿಲ್ಲ, ಪರಿಹಾರ ಪಡ್ಕೊಳ್ಳಿಲ್ಲ.
ಈಗ ಮಂಗ ಬಂದ್ರೆ, ಹಂದಿ ಬಂದ್ರೆ ಪರಿಹಾರಕ್ಕೆ ಪ್ರತಿ ದಿವಸ ಸಹ ಮಂಗ ಬರ್ತದೆ. ಅದನ್ನು ಹೋಗಿ ಹತ್ತು ಬಂಡದ ಪಟ ತೆಗೆದು ಹೋಗಿ ಪರಿಹಾರ ಪಡ್ಕೊಳ್ಳುವಂತ ವಿಚಾರ ಸಾಧ್ಯತೆ ಇರುವ ವಿಚಾರ ಅಲ್ಲ.
ಅಂದ್ರೆ ಐದು ವರ್ಷ ಪರಿಹಾರ ಪಡ್ಕೊಳ್ಬೇಕು ಅಂತ ಉಂಟಲ್ಲ, ಐದು ವರ್ಷ
ಹ್ಮ್ ಐದು ವರ್ಷಗಳಿಂದ ಕಂಟಿನ್ಯೂಸ್ ಆಗಿ ಅವನಿಗೆ ಉಪದ್ರ ಇರಬೇಕು ಅಂತ ಉಂಟು. ಅದನ್ನು ಪ್ರೂವ್ ಮಾಡ್ಲಿಕ್ಕೆ ಇವನಿಗೆ ಅದುವೇ.
ಯಾವ್ದು ಆಗುದಿಲ್ಲ ಅದನ್ನೇ.